ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. karnataka ಸರ್ಕಾರದ ಜಲಸಂಪನ್ಮೂಲ ಮಂತ್ರಿಗಳಾದಂಥ ramesh jarkiholi ಅವರು ಬೆಳಗಾವಿ ಜಿಲ್ಲೆಯಲ್ಲಿ ಲಾಕ್ಡೌನ್ ಮುಂದೆ ಮಾಡುವ ಪರಿಸ್ಥಿತಿಯೇ ಇಲ್ಲ. ಯಾವ ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ಯಾವ ರೀತಿ ಇದನ್ನು ನಾವು ನಿರ್ಣಯ ತೆಗೆದುಕೊಂಡಿದ್ದೇವೆ, ಯಾಕಂದರೆ ಲಾಕ್ಡೌನೇ ಇದಕ್ಕೆ ಪರಿಹಾರ ಅಲ್ಲ. ಕೆಲವು ನ್ಯೂನತೆಗಳು ಬೀಮ್ಸಲ್ಲಿ ನಡೆದವೆ, ಆರೋಗ್ಯ ಇಲಾಖೆಯಲ್ಲಿ ನಡೆದವೆ. ಅವನ್ನೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಪರಿಹರಿಸಿ ಜನರಿಗೆ ಯಾವುದೇ ತೊಂದರೆ ಆಗಲಾರದಂತೆ ನೋಡುವುದೇ ನಮ್ಮ ಕರ್ತವ್ಯ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ರೀತಿ ಸೂಚನೆ ಕೊಟ್ಟಿದ್ದೇನೆ. ಯಾವ ರೀತಿ ಲಾಕ್ಡೌನ್ ಸ್ವಯಂ ಪ್ರೇರಿತವಾಗಿ ಲಾಕ್ಡೌನ್ ಎಲ್ಲರ ಅಭಿಪ್ರಾಯ ತೆಗೆದುಕೊಂಡು ಮಾಡಿದ್ವಿ. ಯಾಕಂದರೆ ಈ ಕೊರೋನಾ ಮಹಾಮಾರಿ ಇದು ದೊಡ್ಡ ರೋಗವಲ್ಲ, ಇದನ್ನು ನಾವು ಸ್ವಯಂ ಪ್ರೇರಿತವಾಗಿ ನಮ್ಮಷ್ಟಕ್ಕೆ ನಾವೇ ಇದನ್ನು ಎದುರಿಸಿದರೆ ತನ್ನಷ್ಟಕ್ಕೆ ತಾನೇ ಓಡಿ ಹೋಗುತ್ತದೆ ಅನ್ನೋದು ಹೇಳಿದ್ದು ತಾವು ನೇರವಾಗಿ ನಮ್ಮ ನಂಬರ್ ಒನ್ ಚಾನಲ್ನಲ್ಲಿ ನೋಡಬಹುದು ವೀಕ್ಷಕರೇ. ramesh jarkiholi ಅವರು ಸಡನ್ ಆಗಿ ಈ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ karnataka ರಾಜ್ಯದ ಅಭಿವೃದ್ಧಿ ಯೋಜನೆಗಳತ್ತ ಪಯಣ ಮಹಾರಾಷ್ಟ್ರಕ್ಕೆ ಹೋಗಿ ಕಳೆದ ವಾರದಿಂದ ದೆಹಲಿಯಲ್ಲಿ ಕುಳಿತು ಮಹದಾಯಿ ಅನೇಕ ರೀತಿಯ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿಕೊಂಡು ಮತ್ತೆ ಬೆಳಗಾವಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಸಭೆ ಮಾಡಿಕೊಂಡು ದಿಢೀರನೆ ಮಹಾರಾಷ್ಟ್ರಕ್ಕೆ ತೆರಳಿ ಅಲ್ಲಿಯ ಜಲಸಂಪನ್ಮೂಲ ಮಂತ್ರಿ ಮತ್ತು ಅಲ್ಲಿಯ ಸಂಸತ್ ಸದಸ್ಯ ಶಾಸಕರ ಜೊತೆ ಚರ್ಚೆ ಮಾಡಿಕೊಂಡು ಕೃಷ್ಣ ನೆರೆ ಹಾವಳಿಯಿಂದ ನಮಗೆ ತೊಂದರೆ ಆಗುತ್ತದೆ ಅಂತ ದಿಢೀರನೆ ಪ್ರವಾಸ ತೆಗೆದುಕೊಳ್ತಾ ಇದ್ದಾರೆ. ವಿಶ್ರಾಂತಿ ಇಲ್ಲದೆ ಪ್ರವಾಸ ತೆಗೆದು ಮಾಡು ಮಾಡುವ ಜನರಿಗೆ ಒಂದು ಸ್ಪಂದಿಸುವಂತ ramesh jarkiholi ಅವರ ಕಾರ್ಯ ನಿಜಕ್ಕೂ ಎಲ್ಲ ಮಂತ್ರಿಗಳಿಗಿಂತಲೂ ಮುಂಚೂಣಿಯಲ್ಲಿದ್ದಾರೆ ಅನ್ನೋದು ನಂಬರ್ ಒನ್ ಚಾನಲ್ ವೀಕ್ಷಣೆ ನೀವು ಮಾಡಿ ವೀಕ್ಷಕರೇ. ಅವ್ರು ಏನ್ ಮಾತಾಡಿದ್ದಾರೆ ನೀವೇ ನೋಡಬಹುದು ವೀಕ್ಷಕರೇ. ನಮಸ್ಕಾರ.
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.
ಇನ್ನೂ ಏನು ಅದ್ರ ಬಗ್ಗೆ ಚರ್ಚೆ ಬಂದಿಲ್ಲ. ಇದಕ್ಕೆ ಲಾಕ್ಡೌನ್ ಉತ್ತರಲ್ಲ ಕೊರೋನಾಗೆ. ಜನ ಸ್ವಯಂ ಪ್ರೇರಿತ ಅದಕ್ಕೆ ಸಹಕಾರ ಕೊಟ್ಟರೆ ನಾವು ಸಕ್ಸಸ್ ಆಗ್ಬೋದು.
ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳ್ರಿ, ನಿಮ್ಮ ಅಭಿಪ್ರಾಯ ಮಾಡ್ಬೇಕಾ ಬೇಡ ನೀವು ನೀವು ಹೇಳ್ರಿ ನಮಗೆ, ನೀವು ಹೇಳಿ ನಿಮ್ಮ ಸಲಹೆ ಹೇಳ್ರಿ. ನಾವು ಒಂದು ನಿರ್ಣಯ ತಗೋತದ ಬೇರೆ ವಿಷಯ. ನಿಮ್ಮ ಸಲಹೆ ಏನು ಮಾಡ್ಬೇಕಾ ಮಾಡ್ಬೇಕಾ ಇಲ್ಲ. ನಾ Gokak ಮಾಡಬೇಡ ನಾನು ಮನಸ್ಸು ಹಾಕಿಲ್ಲ, ಮತ್ತು ಜನರ ಸಲಹೆ ಮಾಡೋಕೆ ಒಪ್ಕೊಂಡೆ. ಜನರ ಹೇಳಿ ನನಗೆ ಅದೇ ಮಾಡ. ಮೊದಲೇ ಮಾತು ಲಾಕ್ಡೌನ್ ನನ್ನ ವೈಯಕ್ತಿಕ ನಾವು ಅದೇ ಲಾಕ್ಡೌನ್ ಅದಕ್ಕೆ ಉತ್ತರ ಅಲ್ಲ. ನಮ್ಮ ಮುಖ್ಯಮಂತ್ರಿ ಅದ ಅಭಿಪ್ರಾಯ, ನಮ್ಮದು ಅಭಿಪ್ರಾಯ ಅದ. ಜನ ಸ್ವಯಂ ಪ್ರೇರಿತಕ್ಕೆ ಸಹಕಾರ ಕೊಟ್ಟರೆ ಮಾತ್ರ ಒಂದು ಸಾಧ್ಯ. ಮತ್ತು ಮತ್ತು ಕರೋನಾ ಅಂಥ ದೊಡ್ಡ ವೈರಸ್ ಅಲ್ಲ, ಅದು ದಯವಿಟ್ಟು ಏನು ಅಂತ ನಾವು ಅದ್ರ ಬಗ್ಗೆ ಸ್ವಲ್ಪ ನಾವು ಹೆದರಿ ಹೆದರದ ಜನ ಪಾಪ. ನಾವು ಮಹದಾಯಿ ಬಗ್ಗೆ ಮತ್ತು ಕೃಷ್ಣ ತ್ರೀ ಮತ್ತು ನೋಟಿಫೈ ಆಗೋ ಬಗ್ಗೆ ನಾವು ಜಲಸಂಪನ್ಮೂಲ ಸಚಿವರು ಮಾತಾಡಿದ್ವಿ. ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಬಂದಿದೆ ಮಹದಾಯಿದು. ನಮ್ಮ ಅಡ್ವೊಕೇಟ್ ಭೇಟಿಯಾಗಿ ನಾವು ನಮ್ಮ ವಾದ ಕರ್ನಾಟಕ ರಾಜ್ಯದಿಂದ ಹೆಂಗಿರ್ಬೇಕು ಅದ್ರ ಪ್ರಕಾರ ಚರ್ಚೆ ಮಾಡಿ ಆಗಸ್ಟ್ ಇಪ್ಪತ್ನಾಲ್ಕು ಬಹುಶಃ ಬರ್ತೈತೆ. ಅದು ಫೈನಲ್ ಅವಾರ್ಡ್ ಆದ ನಂತರ ನಮ್ಮೆಲ್ಲ ಆಗ್ತದೆ ಆಗ್ತದೆ. ಇಲ್ಲ ಮಾಡೋದು ನಾವು ನೋಡ್ರಿ, ನಮ್ಮೊಂದು ಇಲಾಖೆ ಇದೆ, ಚಾಲೆಂಜ್ ತೊಗೊಂಡು ಎಲ್ಲ ನಮ್ಮ ಇಡೀ ರಾಜ್ಯದ ಮೂಲೆ ಮೂಲೆಗೆ ನೀರಾವರಿಗೆ ಒತ್ತು ಕೊಡ್ತೀವಿ, ಜಾಸ್ತಿ ಮಾಡ್ತೀವಿ. ಏ ಖಾತ್ರಿಗೆ ಯಾಕೆ ಸ್ವಾಮಿ, ದೊಡ್ಡ ಎಲ್ಲ ಮೇನ್ ದೊಡ್ಡ ವಕೀಲ ಖಾತ್ರಿಗೆ ನಮ್ಮ ಡೈಲಿ ಮ ಒಂದು ಟೀಮ್ ಇದೆ. ಖಾತ್ರಿಗೆ ಖಾತ್ರಿಗೆ ಲೀಡರ್ಶಿಪ್ ಒಂದು ಒಂದು ಟೀಮ್ ಇದೆ. ಆ ಮೇಜರ್ ಬಂದಾಗ ದೊಡ್ಡ ವಕೀಲೆಲ್ಲ ಅದಕ್ಕೆ ಅಡ್ವೈಸ್ ಮಾಡ್ತಾರೆ. ಕೊಟ್ಟ ಚೀಟಿ ಇಲ್ಲಿ ಇಲ್ಲಿ ಐತೆ, ನನಗೂ ಸೇಮ್ ಅವಂಗೂ ಅಡ್ವೈಸ್ ಇದೆ, ಇಲ್ಲಿ ಐತೆ. ಅದ ಇದು ಓದಕ್ಕೆ ಸರ್ಕ ಸರ್ಕಾರ ಕೊಡೋದನ್ನ ಅವಂಗ ಹಾಕಿ ಕೊಡ್ರಿ, ತಗೋದ ಓದ ಓದೋದನ್ನ ಓದ ಸರ್ಕಂತ. ಅವ Satish Jarkiholi ಗೆ ನಾನು ಅಡ್ವೈಸ್ ಇಬ್ಬರು ಅದಾರ, ಅವಂಗೂ ಅದು ಸೇಮ್ ನಂಗೂ ಅದು ಕೊಟ್ಟಾರ ನೋಡ್ರಿ. ನಿನ್ನೆ ನಿನ್ನೆ ಕೊಟ್ಟದ ಅದು. ಅವ್ನು ಲೀಕ್ ಮಾಡ ಲೀಕ್ ಮಾಡಿ ಇವತ್ತು ಮಾಡಿ ಅಷ್ಟೇ. ಇದೇ ನೋಡಿ ಅದು ಶ್ರೀಕಾಂತ ಕರೆಕ್ಟ್ ಇತ್ತಿಲ್ಲ, ಸತೀಶ್ ಬರ್ಗ ಅದು ಪೇಪರ್ ಬಂದ ಸೆಕೆಂಡ್ ನೀನು ಕೊಟ್ಟ ಅದನ್ನ ಸ್ವೀಕಾರ ಒಳ್ಳೇದಕ್ಕೆ ಸ್ವೀಕಾರ ಮಾಡ್ಬೇಕಲ್ಲ. ಸಾಮಾನ್ಯ ಅವ ಸ ಗ್ರಾಮ ಪಂಚಾಯತ್ ಮೆಂಬರ್ ಸದಸ್ಯ ಸ್ವೀಕಾರ ಮಾಡ್ತು ನಾವು, ಒಳ್ಳೇದು. Satish Jarkiholi ಒಬ್ಬ ಲೀಡರ್ ಹೌದಲ್ಲ, ಅವ್ರು ಅವ್ರಿಗೆ ನಂಗೆ ಸೇಮ್ ಅಡ್ವೈಸ್, ಅವ್ರಿಗೂ ನನಗೆ ಕೂಡ ಇಬ್ಬರು ಕೂಡ ಅವ್ನು ನೀನು ಲೀಕ್ ಮಾಡಿಬಿಟ್ಟ, ನಾನು ಲೀಕ್ ಮಾಡಿರ್ಕ ಅಷ್ಟೇ. ಸಹಕಾರ ಮಾಡಿದ್ರೆ ಅವ್ರಿಗೆ ಎರಡು ದಿವಸ ಮಾಡಿಲ್ಲ ಮಾಡ್ರಿ, ನಂಗೆ ಮಾಡ್ಬಿಟ್ಟು ನೋಡಪ್ಪ. ಈಗ ನಾ ಹೇಳಿದೆ, ಈ ಅದಕ್ಕೆ ಬೀಮ್ಸ್ ಇರ್ಬೋದು, ಈಗ ಡಿಸ್ಪ್ಲೇ ಮಾಡ್ತು ಹೊರಗೆ ನೋಡ್ರಿ. ಈಗ ಈಗ ಮೂರು ಅಧಿಕಾರಿ ಎವ್ರಿ ತ್ರೀ ಅವರ್ಸ್ ಒಂದು ಸಲ ಹೋಗ್ಬೇಕು ಅವರು. S P S P D C ಮೂರು ಅಂದ್ರೆ ರೌಂಡ್ ಆಗ ಹಾಂ ರೌಂಡ್ ಆಗ್ಬೇಕು. ಅದು ಅದಕ್ಕೆ ಅದು ಅವ್ರಿಗೆ ಹಚ್ಚಿದ್ದು ಜಾಸ್ತಿ ಹಚ್ಚಿದ್ದು. ದೆಹಲಿಗೆ ಹೋಗಿ ಏನು ಮಾಡಿದ್ವು, ಸಿ ಸಿ ಇಟ್ಟು ಹೊರಗೆ ಲೈವ್ ಮಾಡ್ತಿದ್ವಿ ನಾವು, ಜನರಿಗೂ ಗೊತ್ತಾಗ. ಈಗ ಹೇಳಿದ ಅದನ್ನು ಈಗ ಈಗ ಅದು ನಾವು ಅಲ್ಲಿ ಪ್ರತಿಯೊಂದು ವಾರ್ಡದ ಸಿ ಸಿ ಟಿ ಒಂದು ಇಡೀ ಹೊರಗೆ ಹೊರಗೆ ಡಿಸ್ಪ್ಲೇ ಮಾಡ್ತಿದ್ದನ್ನ ಹೊರಗೆ ಡಿಸ್ಪ್ಲೇ ಮಾಡ್ತಿದ್ವಿ ಇವತ್ತು ಹೇಳಿದನ. ಇಲ್ಲ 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 ಈಗ ಈಗ ಏನು ಮಾಡಿದ್ವಿ ಇವತ್ತ, ಈಗ ಉದಾಹರಣೆ ಭೀಮ್ಸಲ್ಲಿ ಅಲ್ಲಿ ಹೋಗಿ ward wise C cover C C T V eight ಕವರ್ಗೆ ಹೊರಗೆ ಡಿಸ್ಪ್ಲೇ ಮಾಡಕ್ಕೆ ಹೇಳಿದ್ದೀನಿ ಇವತ್ತು. ಡಿಸ್ಪ್ಲೇ ಮಾಡೋದು ಇವತ್ತು ಹೇಳಿದ್ದೀನಿ, ಡಿಸ್ಪ್ಲೇ ಮಾಡಕ್ಕೆ ಹೇಳಿದೆ. ಆಯ್ತು, ಎಲ್ಲ ಎಲ್ಲ ಸೇರಿ ಚರ್ಚೆ ಮಾಡಿದ್ವಿ, ಹೇಳೋದು ಬೇಡ. ಈಗ ನಿಮ್ಮ ಕಳೆದ ಒಂದು ಒಂದು ತಾಸಿಗೆ ಸತತ ಎಲ್ಲ ಪ್ರತಿ ಬೀಮ್ಸು ಮತ್ತು ಇಲ್ಲಿ ಬೆಳಗಾವಿ ಇದು ಒಂದೇ ವಿಷಯ, ಸ್ವಲ್ಪ ಬೇರೆ ವಿಷಯ ಮಾತಾಡಲಿಲ್ಲ. ಅದು ಸರಿ ಸರಿ ಆಗ್ತದೆ, ಸರಿ ಆಗ್ತದೆ. ಈಗ ಮೊದಲನೇದಾಗಿ ಬೀಮ್ಸ್ ಬಗ್ಗೆ ಕಳೆದ ಎರಡು ಮೂರು ದಿನದಿಂದ ಸ್ವಲ್ಪ ಮಾಧ್ಯಮದಲ್ಲಿ ಬಂದಂಥ ವಿಷಯ ಪ್ರಸ್ತಾವ ಬಗ್ಗೆ ಚರ್ಚೆ ಆಗಿ ಬೀಮ್ಸ್ ಬಗ್ಗೆ ಏನು ಕ್ರಮ ತಗೋಬೇಕು ಅನ್ನೋ ಬಗ್ಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ಬಟ್ ಅಂಥದ್ದೇ ಬೆಳಗಾವಿ ಜಿಲ್ಲೆ ಕಳೆದ ನಮ್ಮ ಏನು ಕೊರೋನಾ ಬಗ್ಗೆ ನಡೆದಾಗಿಂದ ಜಿಲ್ಲಾಡಳಿತ ಇರ್ಬೋದು, ನಮ್ಮ ಸರ್ಕಾರದಿಂದ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರು. ಬಟ್ ಕಳೆದ ಎರಡು ದಿವಸ ಅದಕ್ಕೆ ಅದು ಅಂಥ ಸಮಸ್ಯೆ ಆಗಿಲ್ಲ. ಅದು ಕೆಲವೊಂದು ಸ ನ್ಯೂನತೆ ಬಗ್ಗೆ ಚರ್ಚಿಸಿ ಅದನ್ನ ನಿರ್ದೇಶ ಕೊಟ್ಟಿದ್ದೇವೆ. ವಿಶೇಷವಾಗಿ ಮತ್ತು ಡಿ ಸಿ ಮತ್ತು ಸಿ ಒ ಮತ್ತು ಎಸ್ ಪಿ ಅವರಿಗೆ ಸತತವಾಗಿ ಬೀಮ್ಸಲ್ಲಿ ಪ್ರತಿ ಮೂವತ್ತು ಮೂರು ತಾಸಿಗೊಂದೊಂದು ಪ್ರತಿ ವಿಸಿಟ್ ಮಾಡಿ ಅದರಲ್ಲಿ ಸರಿಪಡಿಸಬೇಕು. ಮತ್ತು ಊಟದ ಗುಣಮಟ್ಟ ಬಗ್ಗೆ ಸಹಿತ ನಾವು ಸರಿಯಾದ ಟೈಮ್ದಲ್ಲಿ ಊಟ ಕೊಡಬೇಕು ಮತ್ತು ಪೇಷಂಟ್ ಬಗ್ಗೆ ಕಾಳಜಿ ವಹಿಸ್ಬೇಕಂತ ಕೊಟ್ಟಿದ್ದೆ. ಮತ್ತು ಕೆಲವೊಂದು ಸಲಹೆ ಸೂಚನೆ ಬಗ್ಗೆ ಬಂದಿದ್ದು, ಈಗ ಆಂಬ್ಯುಲೆನ್ಸ್ ಕಡಿಮೆ ಅದಾವ ಅಂದ್ರೆ ಆಂಬ್ಯುಲೆನ್ಸ್ ಬಗ್ಗೆ ಈಗ ಮ್ಯಾಕ್ಸಿ ಕ್ಯಾಬ್ ಅಥವಾ ಬಾಡಿಗೆ ತೊಗೊಂಡು ಅದನ್ನ ಆಂಬ್ಯುಲೆನ್ಸ್ ಪರಿವರ್ತನೆ ಮಾಡಿ ಎಲ್ಲ ತಾಲೂಕು ಕೊಡ್ಬೇಕಂತ ಇದ್ದು. ಮತ್ತು ಬೀಮ್ಸ್ ಹಾಸ್ಪಿಟಲ್ ಏಳ್ನೂರ ಐವತ್ತು ಬೆಡ್ ರೆಡಿ ಇದ್ದಾವೆ. ಈಗ ಹೊಸ ಆದೇಶ ಪ್ರಕಾರ ಪೂರ್ಣ ಪ್ರಮಾಣ ಕೋವಿಡ್ ಹಾಸ್ಪಿಟಲ್ ಡಿಕ್ಲೇರ್ ಮಾಡಿ ಅಂತ ಅವ್ರಿಗೂ ವರ್ಕಿಂಗ್ ಲೋಡ್ ಕಡಿಮೆ ಆಗ್ತದೆ. ಮುಂದೆ ತಾಲೂಕು ಹತ್ತು ತಾಲೂಕಿನಲ್ಲಿ ಪ್ರತಿ ತಾಲೂಕು ಹತ್ತು ಹತ್ತು ಬೆಡ್, ನೂರು ಬೆಡ್ ಹಂಗೆ ಒಂದು ಸಾವಿರ ಬೆಡ್ ರೆಡಿ ಇದ್ದಾವೆ. ಈಗಾಗಲೇ ನೂರು ಮ ಅಲ್ಲಿ ಸ್ಟಾರ್ಟ್ ಆಗಿದೆ. ಈಗ ಮತ್ತು ಎ ಬಿ ಸಿ ಕೆಟಗರಿ ಮಾಡಿ ಮೇಜರ್ ಸೀರಿಯಸ್ ಇದ್ದು ಬೀಮ್ಸು ಉಳ್ಕಿದ್ದ ಸಂಬಂಧಪಟ್ಟ ಪ್ರೈವೇಟ್ ಹಾಸ್ಪಿಟಲ್ ಅವರು ಫಿಫ್ಟಿ ಪರ್ಸೆಂಟ್ ಬೆಡ್ ಕೊಟ್ಟರೆ ಅಲ್ಲಿ ಅಡ್ಮಿಟ್ ಮಾಡಬೇಕು ಅಂತ ಈಗ ಒಂದು ಸೂಚನೆ ಕೊಟ್ಟಿದ್ದೇವೆ. ಈಗ ಮುಂದಿನ ಎರಡು ಮೂರು ದಿನದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈಗ ಪ ಏನು ಸತತವಾಗಿ ಒಳ್ಳೆ ಕೆಲಸ ಅದೇ ಟೈಪ್ ಮುಂದುವರ್ಸೋದು ನಮ್ಮ ಆಶಾಭಾವನೆ.